ಯಾಕೆ ಭೀಮಣ್ಣ ಇಂಥ ಕೆಲಸ ಮಾಡಿದ್ರಿ? ಅವ್ರನ್ನ ಯಾಕೆ ಓಡಿಸಿದ್ರಿ ಮನೆಯಿಂದ?
ನಿಮ್ಗೇನು ಗೊತ್ತಾಗಕ್ಕಿಲ್ಲ ಕಣ್ಣ, ಮಗಿನಂತ ಮನಸ್ನವ್ರು ನೀವು. ಬೆಳಗಿರೋದೆಲ್ಲ ಹಾಲು ಅಂತ ತಿಳ್ಕೊಂಡ್ಬಿಡ್ತೀರಾ. ನೋಡಿ, ಚಂಬಾಲ್ ದೇವರ್ಕು ಚಪ್ಪಲ್ಕ ಪೂಜಾ ಅಂತ ಅವ್ರ ಮೂರ್ ಜನ ಸೇರ್ಕೊಂಡ್ಬಿಟ್ಟು ಚಂದವನ್ ತಲೆನ ಚೆನ್ನಾಗಿ ತಿಕ್ಬಿಟ್ಟಿದ್ರು. ಅಣ್ಣ, ನಿಮ್ಮನ್ನೊಂದ್ ಮಾತು ಕೇಳ.
ಅದೇನು ಕೇಳು.
ಹೆಂಗೂ ಈ ಗ್ರಹಗಳು ತೊಲಗಾಗೋಯ್ತು. ಇನ್ ನೀವು ನಾವು ಒಂದ್ ನಾಲ್ಕು ದಿವಸ ಈ ಜಾಗ ಖಾಲಿ ಮಾಡ್ಬಿಟ್ರೆ ಉಳಿಯೋದ್ಯಾರು? ಅವ್ರಿಬ್ರೆ. ಅವ್ರ ಮಕ ಇವ್ರು ನೋಡ್ಬೇಕು, ಇವ್ರ ಮಕ ಅವ್ರು ನೋಡ್ಬೇಕು. ಅಳಿಯ ಮಗಳು ಆದಷ್ಟು ಬೇಗ ಅನ್ಯೂನ್ಯವಾಗ್ಬಿಡ್ತಾರೆ. ಏನಂತೀರಾ?
ನಾಲ್ಕು ದಿನ ಹೋಗೋದಾ?
ಹ್ಞೂ.
ಮತ್ತೆ ಫ್ಯಾಕ್ಟ್ರಿ ನೋಡ್ಕೊಳ್ಳೋರು?
ಅಯ್ಯೋ, ಅದನ್ನ ನೋಡ್ಕೊಳಕ್ ಅಳಿಯಂದ್ರಿದಾರಲ್ಲ. ಈಗ ನಿಮ್ಗೆ ಏನಾಗ್ಬೇಕಣ್ಣ? ಚಂದು ಬಾಳು ಹಸನ ಆಗ್ಬೇಕು ಅಷ್ಟೇ ತಾನೇ. ನೋಡಿ, ನಾನು ಆಗ್ಲೇ ಟಿಕೆಟ್ನ ರಿಸರ್ವೇಶನ್ ಮಾಡಿಸ್ಬಿಟ್ಟಿದೀನಿ. ಬೆಳಗಾಗಿ ಎದ್ದಿದ ತಕ್ಷಣನೇ ನಾವು ಹೇಳ್ದೆ ಕೇಳ್ದೆ ಜಾಗ ಖಾಲಿ ಮಾಡ್ಬಿಡೋಣ.
ಸಿದ್ಧ, ಭೀಮಣ್ಣ, ಸಿದ್ಧ, ಎಲ್ಲಿ ಹಾಳಾಗೋದ್ರು? ಕಾಫಿ ಕೊಡ್ರು. ಸಿದ್ಧ,
Good morning darling. ಈ ಮನೆಯಲ್ಲಿ ನಾನು ನೀನು ಇಬ್ಬರೇ ಇರೋದು.
ಎಲ್ಲಿ ಹೋದ್ರು ಎಲ್ಲ?
ಕಾಶಿಗೆ ಹೋಗಿದ್ದಾರೆ ಪಾಪ ಕಳ್ಕೊಳಕ್ಕೆ.
ಅವ್ರೇನ್ ಮಾಡಿದ್ರ ಪಾಪ ಕಳ್ಕೊಳಕ್ಕೆ?
ಇಷ್ಟು ವರ್ಷ ನಿನ್ ಜೊತೆಲಿ ಇದ್ರಲ್ವಾ, ಅದೇ ಅವ್ರು ಮಾಡಿದ ಮಹಾ ಪಾಪ.
ಇಲ್ಲ, ನೀನ್ ಸುಳ್ಳು ಹೇಳ್ತಿದ್ಯಾ. ನಮ್ಮ ಅಂಕಲ್ ನಂಗೆ ಹೇಳ್ದೆ ಎಲ್ಲೂ ಹೋಗಲ್ಲ. ಅಂಕಲ್, ಅಂಕಲ್
ಅಂಕಲ್ ಅಂಕಲ್ ಅವ್ರು ಕಾಶಿಗೆ ಹೋಗಿದ್ದಾರೆ ಅಂತ ಹೇಳ್ತಾ ಇದೀನಿ, ಅಂಕಲ್ ಅಂಕಲ್ ಅಂತಳೆ. ಕಾಫಿ ತಗೊಳ್ಳೆ.
ನಂಗ್ ಬೇಡ, ನೀನೇ ಕುಡಿ.
ಬೇಡ ಅಂದ್ರೆ ಬಿಡು, ನಾನೇ ಕುಡಿತೀನಿ. ಗಂಡನ ಕೈಯಿಂದ ಕಾಫಿ ಮಾಡಿಸ್ಕೊಂಡು ಕುಡಿಯೋಕ್ಕೂ ಯೋಗ ಬೇಕು ಕಣೆ. ಏನೇ ಎಲ್ಲೆಲ್ಲ ಕೈ ಹಾಕ್ಬಿಟ್ಟು ಕಳ್ಳಿ ಥರ ಹುಡುಕ್ತಾ ಇದೀಯಾ?
ಇದು ನನ್ ಮನೆ, ಎಲ್ ಬೇಕಾದ್ರೂ ಕೈ ಹಾಕ್ತೀನಿ, ಏನ್ ಬೇಕಾದ್ರೂ ಹುಡುಕ್ತೀನಿ. ಇಲ್ಲಿ ದುಡ್ಡು ಇಟ್ಟಿದ್ನಲ್ಲ ಎಲ್ಲಿ?
ನಿನಗೆ ಯಾಕೆ ದುಡ್ಡು? ನೀನೇನ್ ದಮ್ ಹೊಡಿಬೇಕಾ, ಗುಂಡು ಹಾಕ್ಬೇಕಾ?
ಏಯ್, ಯಾಕೆ ಏನು ಅಂತ ನಮ್ಮಪ್ಪನೇ ಕೇಳಿಲ್ಲ, ನೀನ್ ಯಾವನೋ ಕೇಳಕ್ಕೆ? ಮೊದ್ಲು ದುಡ್ಡು ಕೊಡು.
ಚೆನ್ನಾಗಿ ಕೈ ಹೊಡುತ್ತೀಯ. ಯಾವ್ದಾದ್ರು ದೇವಸ್ಥಾನದ ಹತ್ರ ಹೋಗಿ ನಿಂತ್ಕೊಂಡ್ರೆ ಒಳ್ಳೆ ಕಲೆಕ್ಷನ್ ಆಗುತ್ತೆ. ಕಲರ್ ಕಲರ್ ಆಗಿ ಬೇರೆ ಇದೆಯಾ, ಯಾರಾದ್ರೂ ಕೊಡ್ತಾರೆ.
ಏಯ್,
ನೋಡು, ನಿಮ್ಮಪ್ಪ ನಿನ್ನನ್ನು ಕೇಳದೆ ಇರ್ಬೋದು, ನಿನ್ ಗಂಡ ನಾನು ಕೇಳ್ತಾ ಇದ್ದೀನಿ. ಇನ್ಮೇಲೆ ಈ ಮನೇಲಿರೋ ದುಡ್ಡನ್ನ ತಗೊಂಡು ನಿನ್ ಫ್ರೆಂಡ್ಸ್ ಜೊತೆ ಸುತ್ಕೊಂಡು ವೇಸ್ಟ್ ಮಾಡೋದನ್ನೆಲ್ಲ ಬಿಟ್ಬಿಡು. ನಿನ್ಗೇನ್ ಬೇಕೋ ನಿನ್ನ ಮನೆಗೆ ಬರುತ್ತೆ, ದುಡ್ಡು ಮಾತ್ರ ನಿನ್ನ ಕೈ ಕೊಡೋದಿಲ್ಲ. ಒಂದು ವೇಳೆ ದುಡ್ಡು ಬೇಕೇ ಬೇಕು ಅನ್ನೋದಾದ್ರೆ ಯಾಕೆ ಅಂತ ಹೇಳಬೇಕು. ಹ್ಮ್
ಯೋ, ನಿಂದ್ ಯಾಕೋ ಅತಿ ಆಯ್ತು.
ಏನು?
ನನ್ ದುಡ್ಡು ನಾನ್ ಖರ್ಚು ಮಾಡಕ್ಕೆ ನಿನ್ನನ್ ಕೇಳ್ಬೇಕಾ?
ಸಾರಿ ಶ್ರೀಮತಿ ಚಂದ್ರಿಕಾ ಅವರೇ, ಆ ದುಡ್ಡು ನಿಮ್ದು ಅಲ್ಲ, ನಿಮ್ಮ ಅಪ್ಪಂದು ಅಲ್ಲ, ನಮ್ಮ ಅಪ್ಪಂದು ಅಲ್ಲ, ಸರ್ಕಾರದ್ದು. ಅರ್ಥ ಆಗ್ಲಿಲ್ಲ? Government of India. ದುಡ್ಡನ್ನ ನಾವೆಷ್ಟು ಮಿತವಾಗಿ ಬಳಸ್ತೀವೋ ಅಷ್ಟು ದೇಶ ಮುಂದಕ್ಕೆ ಬರುತ್ತೆ. ನಾನು ಡ್ಯೂಟಿಗೆ ಹೋಗ್ಬಿಟ್ಟು ಬರ್ತೀನಿ, ಅಡುಗೆ ಮಾಡಿಡು. ಹ್ಮ್
ನಾನು ಅಡ್ಗೆ ಮಾಡ್ಬೇಕಾ? ನನ್ನನ್ನ ನಿಮ್ಮನೆ ಆಳು ಅಂತ ತಿಳ್ಕೊಂಡಿದ್ಯಾ?
ಯಾಕೆ ಅಷ್ಟೊಂದು ಚೀಪಾಗಿ ಥಿಂಕ್ ಮಾಡ್ತೀಯಾ? ನೀ ನನ್ನ ಹೆಂಡತಿ ಕಣೆ. ಗಂಡ ದುಡಿಯೋಕೆ ಹೊರಗಡೆ ಹೋದ್ರೆ ಹೆಂಡತಿ ಪ್ರೀತಿಯಿಂದ ಅಡುಗೆ ಮಾಡಿಡ್ಬೇಕು.
ಯೋ, ನಿಮ್ ಅಜ್ಜಿ ಕಾಲದ ಕತೆ ಎಲ್ಲ ಬಿಡ್ಬೇಡ ನನ್ನ ಹತ್ರ. ನನಗ್ ದುಡ್ಡು ಬೇಕು, ನನ್ ಫ್ರೆಂಡ್ಸ್ ಎಲ್ಲ ಕಾಯ್ತಾ ಇದ್ರೆ ದುಡ್ಡು ಬೇಕಾಕು.
ಇದೇನೆ ಮಾತು ಮುಂಚೆ ಕೈ ಒಡ್ತಾ ಇದೆಯಾ? ಅಸಹ್ಯ ಅನ್ಸಲ್ಲ ನಿನಗೆ?
ಯೋ,
ಸರಿ ಪಾಪ, ಪದೇ ಪದೇ ಕೈ ಒಡ್ತಾ ಇದ್ರೆ ನೋಡಕ್ ನನಗೆ ಅಸಹ್ಯ ಆಗುತ್ತೆ, ಬೇಜಾರು ಮಾಡ್ಕೋಬೇಡ. ಇನ್ನೊಂದು ಕೆಲಸ ಮಾಡು, ಅಶೋಕಕ್ಕೆ ಹೋಗ್ಬಿಟ್ಟು ನಿನ್ನ ಫ್ರೆಂಡ್ಸ್ ಜೊತೆ ಚೆನ್ನಾಗಿ ತಿಂದು ಜಾಲಿ ಮಾಡಿ ಮಜಾ ಮಾಡಿ ಉಳ್ದಿ ಚಿಲ್ಲರೆ ತಂದು ಬೀರಲ್ಲಿ ಇಟ್ಬಿಡು. ಬರ್ಲಾ?
ಏನು ಒಂದು ರೂಪಾಯ? ಇದನ್ ಭಿಕ್ಷದವ್ರು ಕೂಡ ಮುಟ್ಟಲ್ಲ. ನಿನ್ನ ಶಿಟ್, ಕಾರ್ ಬೇರೆ ಲಾಕ್ ಮಾಡಿದ್ದೀನಿ, ಇಡಿಯಟ್. ಹಲೋ, ಹೋಟೆಲ್ ಅಶೋಕನಾ? ನಾನ್ ಚಂದು ಮಾತಾಡ್ತಿರೋದು. ನಂಗ್ ಬ್ರೇಕ್ಫಾಸ್ಟ್ ಬೇಕು.
ಸಾರಿ ಮೇಡಮ್, ನಿಮಗೆ ಜಾಂಡೀಸ್ ಬಂದಿದೆ, ಏನು ಕೊಡಬಾರ್ದು ಅಂತ ಹೇಳಿದ್ದಾರೆ.
ಏನು ಜಾಂಡಿಸಾ? ಯಾವನ್ರಿ ಹೇಳಿದ್ದು?
ಬೆಳಿಗ್ಗೆ ಆಫೀಸಿಂದ ನಿಮ್ಮ ಯಜಮಾನ್ರೆ ಫೋನ್ ಮಾಡಿ ಹೇಳಿದ್ರು ಮೇಡಮ್.
ನನಗೇನು ಆಗಿಲ್ಲ, ನನ್ನ ಹೊಟ್ಟೆ ಹಸಿತಾ ಇದೆ, ಬ್ರೇಕ್ಫಾಸ್ಟ್ ಕಲ್ಸಿ.
ಸಾರಿ ಮೇಡಮ್, ನಮ್ಗೆ ನಿಮ್ ಹೆಲ್ತ್ ಮುಖ್ಯ, ದಯವಿಟ್ಟು ಫೋನ್ ಇಡ್ತೀರಾ?
ಮಗನೇ, ನನಗ್ ಜಾಂಡಿಸಾ? ಇವತ್ ಮನೆಗ್ ಬಾ, ನಿನಗ್ ಬೇದಿ ಬರ್ಸ್ತೀನಿ. ಹಲೋ ಸ್ಮಿತಾ, ನಾನ್ ಕಣೆ ಚಂದು ಮಾತಾಡ್ತಿದ್ದೀನಿ.
ಹಲೋ,
ಏನಿಲ್ಲ, ನನ್ ಕಾರ್ ಕೀ ಮಿಸ್ ಆಗಿದೆ. ನೀನ್ ಬರುವಾಗ ನಿನ್ ಕಾರ್ ತಗೊಂಡ್ ಬಾ, ಬ್ರೇಕ್ಫಾಸ್ಟ್ ಹೋಗ್ಬೇಕು. ಹಾಗೆ ಜೊತೆಲಿ ಐನೂರು ರೂಪಾಯಿ ತಗೊಂಡ್ ಬರೆ.
ಸಾರಿ ಕಣೆ ಚಂದು, ನನ್ನ ಹತ್ರ ಇಲ್ಲಿ ಅಷ್ಟೊಂದು ದುಡ್ಡಿದೆ. ನಮ್ಮಪ್ಪ ಹೊರಗಡೆ ಎಲ್ಲ ಹೋಗೋದಕ್ಕೆ ಕಾರ್ ಕೊಡೋದಿಲ್ಲ ಕಣೆ.
ಅದಲ್ಲ ಸ್ಮಿತ್,
ಸಾರಿ ಕಣೆ, ನಂಗೆ ಬೇರೆ ಕೆಲಸ ಇದೆ.
ನನ್ನ ಹತ್ರ ಇರುವಾಗ ಇಷ್ಟಿಷ್ಟು ತಿಂತಾರೆ, ಈಗ ದುಡ್ಡಿಲ್ಲ ಅಂತ ಹೇಳ್ತಾಳೆ. ಈಗ ಹೊಟ್ಟೆ ಬೇರೆ ಹಸಿತದೆ, ಕಾಸೆಲ್ಲ ಕಿತ್ತಿಟ್ಕೊಂಡ್ಬಿಟ್ಟಿದ್ದಾನೆ.
ಇದೇನು ಆರಾಮಾಗಿ ಕೂತ್ಬಿಟ್ಟಿದ್ಯಾ? ಅಡುಗೆ ಮಾಡಿದ್ಯಾ? ಹೊಟ್ಟೆ ಹಸ್ವಾಗ್ತದೆ, ಬಾ ಊಟ ಮಾಡೋಣ.
ನಾನ್ ಯಾಕೆ ತಿನ್ಲಿ? ನಂಗ್ ಜಾಂಡಿಸ್ ಅಲ್ವಾ? ಹೋಗಿ ಮೇಕೆ ಹಾಲು ಸೊಪ್ಪು ತಗೊಂಡ್ ಬಾ, ತಿಂತೀನಿ.
ಹೌದಲ್ವಾ, ಮರ್ತೇ ಬಿಟ್ಟಿದ್ದೆ ನಾನು. ಬರ್ತಾ ಸೊಪ್ಪಿಡ್ಕೊಂಡ್ ಬರ್ಬೋದಾಗಿತ್ತು.
ನೋಡು, ನಾನು ಸುಮ್ನೆ ರೇಗಿಸ್ಬೇಡ. ಬೆಳಗ್ಗೆಯಿಂದ ನಾನು ಏನು ತಿಂದಿಲ್ಲ, ನೀನ್ ಮಾತ್ರ ಇಷ್ಟಿಷ್ಟು ತಿನ್ಕೊಂಡ್ ಬಾ. ಒಂದ್ ದಿವ್ಸನೂ ಉಪವಾಸ ಇದ್ದವಳಲ್ಲ ಗೊತ್ತಾ ನಿನ್ಗೆ?
ಅರೆ ಅರೆ, ನಿಮ್ಗೆ ಹೊಟ್ಟೆ ಹಸ್ವಾಗುತ್ತೇನೆ? ಪರವಾಗಿಲ್ವೇ? ಅಳ್ತಾ ಇದ್ಯಾ? ಅಳ್ಬೇಡ ಅಳ್ಬೇಡ. ಪಾಪ.
ತಗೊಳ್ಳೆ, ಫೈವ್ ಹಂಡ್ರೆಡ್ಸ್ ಕಣೆ. ಹೊಟ್ಟೆ ಹಸಿವು ಅಂದಿಲ್ಲ, ಒಂದ್ ನಾಲ್ಕು ನೋಟ್ ಕೊಡ್ಲಾ? ಹಾ, ಆನು ಆನು ಆ ಆನೆ.
ಅಮ್ಮ, ಮಗಿಗೆ ಹಸಿವೆ ಆಗ್ತೈತೆ, ಏನಾದ್ರು ಕೊಡ್ರಮ್ಮ.
ಒಂದ್ ನಿಮಿಷ ಇರಮ್ಮ, ಅಮ್ಮ ತಾನೇ ಬರ್ತಾಳಿರು. ಬಾ ಬಾ ಬಾ. ನಿಮ್ಮಮ್ಮ ಬಂದ್ಲು ನೋಡಮ್ಮ, ಅದೇನ್ ಕೇಳು.
ಮಗುಗೆ ಏನಾದ್ರು ಕೊಡ್ರಮ್ಮ.
ನಾನೇ ಹಸ್ಕೊಂಡ್ ಕೂತಿದ್ದೀನಿ, ನಿನ್ಗೆಲ್ಲಿಂದ ಕೊಡ್ಲಿ?
ಬೆಟರ್ ನೀನು ಅವಳ ಜೊತೆಲಿ ಹೋಗ್ಬಿಡು.
ಹಾ,
ಹ್ಮ್ ಹ್ಮ್ ತಗೊಳಮ್ಮ, ಹೊಟ್ಟೆ ಹಸುವಂತೆ ತಗೊಳಮ್ಮ.
ಬೇಡಿ ಸ್ವಾಮಿ,
ತಗೋ, ಇದ್ರಲ್ಲಿ ದುಡ್ಡಿದೆಯಲ್ಲ,
ಬೇಡಿ ಸ್ವಾಮಿ, ಮಗುಗೆ ಹಾಲು ಬೇಕು.
ಕೇಳಿಸ್ಕೊಂಡೇನೆ? ತಗೊಮ್ಮ, ಅಲ್ಲೆಲ್ಲರೂ ಹೋಗ್ಬಿಟ್ಟು ಮಗುಗೆ ಹಾಲು ಕೊಡ್ಸು. ಹೋಗು, ಸರಿ ಹೋಗಮ್ಮ. ಅವಳಿಗಿರೋ ಬುದ್ಧಿ ನಿನಗಿಲ್ವಲ್ಲೇ. ಮೂರ್ ಹೊತ್ತು ದುಡ್ಡು ದುಡ್ಡು ಅಂತ ಹೊಡ್ಕೋತೀಯ. ಹೊಟ್ಟೆ ಹಸ್ವಾಗ್ತಾ ಇದೆ, ಕೈಯಲ್ಲಿ ದುಡ್ಡಿದೆ, ತಿನ್ನಕ್ಕಾಗ್ತಾ ಇಲ್ಲ. ಅರ್ಥ ಆಯ್ತಾ? ಹೊಟ್ಟೆ ಹಸ್ವಾದಾಗ ಊಟನೇ ಬೇಕು. ಬಾ, ನಾನೇ ಅಡುಗೆ ಮಾಡಾಕ್ತೀನಿ. ಅಯ್ಯ ಬಾರೆಲೆ, ಕಂಡಿದ್ದೀನಿ. ಅಯ್ಯ ನಿನ್ನ ಹೆಚ್ಚಿಗೆ ಏನು ಐಟಮ್ ಮಾಡಿಲ್ಲ, ಅನ್ನ ಸಾಂಬಾರು ಅಷ್ಟೇ ಮಾಡಿದ್ದೀನಿ. ಹೊಟ್ಟೆ ಹಸ್ವಂತೀಯ, ಅಡ್ಜಸ್ಟ್ ಮಾಡ್ಕೊಂಡು ತಿನ್ಬಿಡು, ಆಮೇಲೆ ನೋಡೋಣ. ಆ ಊಟ ಮಾಡು.
ಬೇಡ.
ತಳ ಒಣಗಿದ್ರು ಕೊಬ್ಬು ನೋಡಿ ಎಷ್ಟಿದೆ ಅವಳಿಗೆ. ಊಟ ಮಾಡಿ, ಯಾಕೆ ಇಷ್ಟೆಲ್ಲ ಮಾಡಿರೋದು ನಾನು? ನೋಡ್ದ ಇವಳ ಹೇಗೆ ಹೋಗ್ತಿದ್ದಾಳೆ. ಬೇಡ ಅಂದ್ರೆ ಬಿಡು, ಅಗಳ ಅಗಳ ಮೇಲೂ ತಿನ್ನೋನ್ ಹೆಸರು ಬರ್ದಿರ್ತಾನಂತೆ ದೇವರು. ನಾನೇ ತಿಂತೀನಿ ಬಿಡು, ನಾನೇನು ಮಾಡಲಿ? ಉಪ್ಪು ಖಾರ ಸರಿಯಾಗಿದ್ಯಾ? ಹಾ, ನನ್ನ ಕೈ ರುಚಿ ಚೆನ್ನಾಗಿದ್ದೇನೆ? ಹಾ, ಇಂಥ ಊಟ ಮಾಡೋದನ್ನ ಬಿಟ್ಬಿಟ್ಟು ಅಶೋಕ ಹೋಟ್ಲು ತಾಜ್ ಹೋಟ್ಲು ಅಂತ ಅಲಿತಾ ಇದೆಯಲ್ಲ. ಮನೆ ಊಟ ಮನೆ ಊಟನೇ, ಹೋಟ್ಲು ಊಟ ಹೋಟ್ಲು ಊಟನೇ. ನಾನು ಆಗ್ಲೇ ಕರೆದಾಗ ಬಂದು ತಿನ್ನತಾನೆ. ಹಾ, ಕದ್ದು ತಿನ್ನೋದ್ರಲ್ಲಿ ರುಚಿ ಅಲ್ಲ.
ಹ್ಮ್, ಚೆನ್ನಾಗಿ ತಿಂದ್ಬಿಟ್ಟು ಸಾಕ, ಇನ್ನೊಂಚೂರು ಮಾಡ್ಕೊಡ್ಲಾ? ಬೇಡ ಅಂತೀಯಾ? ಚೆನ್ನಾಗಿ ಹೊಟ್ಟೆ ತುಂಬ ತಿಂದ್ಬಿಟ್ಟು ಒಂದಿಷ್ಟು ಮಜ್ಜಿಗೆ ಕುಡಿದ್ಬಿಟ್ಟು ಫ್ರಿಜ್ಜಲ್ಲಿ ಬಾಳೆಹಣ್ಣಿದೆ ಅದನ್ನು ತಿಂದ್ಬಿಟ್ಟು ಹಾಗೆ ಎದ್ದು ಓಡಾಡು, ಇಲ್ಲಾಂದ್ರೆ ಜೀರ್ಣ ಆಗೋದಿಲ್ಲ. ಬರ್ಲಾ? ಹ್ಮ್, ಅಪ್ಪ ಮುಟ್ಸ್ಕೊಳ್ಳೋದೇ ಇಲ್ಲ ಅಂತಾಳೆ. ನಿಮ್ಮಮ್ಮ ಮುಟ್ಸ್ಕೊಂಡೇ ಇಲ್ಲ ನಿಮ್ಮ ಅಪ್ಪನ ಹತ್ರ? ಅದನ್ನು ಹೇಳಲ್ವೇ, ಇದು ರಾಕ್ಷಸ ವಂಶ ಇದು.